ನಮಸ್ಕಾರ. ನಮ್ಮ ಹೊಟ್ಟೆ ತುಂಬ್ತಂದ್ರ ನಮ್ಮ ವರ್ತನೆಗಳೂ ಬೇರೆ ಆಗ್ತಾವ, ನಮ್ಮ ಮಾತುಗಳೂ ಬೇರೆ ಆಗ್ತಾವ, ನಮ್ಮ ಯೋಚನೆಗಳೂ ಬೇರೆ ಆಗ್ತಾವ. ನಾವು ಕಷ್ಟದಾಗಿದ್ದೇವಂದ್ರ ನಮ್ಮ ವರ್ತನೆನೇ ಬೇರೆ, ನಮ್ಮ ಮಾತುಗಳೇ ಬೇರೆ, ನಮ್ಮ ಯೋಚನೆಗಳೇ ಬೇರೆ ಇರ್ತಾವ. ನಾವು ಕಷ್ಟ ನೀಗಿ ಸ್ವಲ್ಪ ಸುಖ ಸಿಕ್ತು ಅಂತಂದ್ರ ನಾವು ಮನುಷ್ಯರು ಬದಲಿ ಆಗಿಬಿಡ್ತೀವಿ. ಇದು ಮನುಷ್ಯನ ಸ್ವಭಾವ, ಎಲ್ಲರದು ಹಂಗೆ. ಆದ್ರೆ ಕೆಲವೊಬ್ರು ಅಜಗಜಾಂತರ ವ್ಯತ್ಯಾಸ ಆಗ್ತಾರ, ಕೆಲವೊಬ್ರು ಸ್ವಲ್ಪ ವ್ಯತ್ಯಾಸ ಆಗ್ತಾರ. ಕೆಲವೊಬ್ರು ಒಳ್ಳೆ ರೀತಿಯಿಂದ ಬದಲಾವಣೆ ಅಂತಾರೆ, ಕೆಲವೊಬ್ರು ಪೂರ್ತಿ ಕೆಟ್ಟ ರೀತಿಯಿಂದ ಬದಲಾವಣೆ ಆಗ್ತಾರೆ. ಹೊಟ್ಟಿ ಹಸ್ದಾಗ ಒಂದ್ ರೀತಿ, ಹೊಟ್ಟಿ ತುಂಬಿದ ಮೇಲೆ ಒಂದ್ ರೀತಿ ಏನು ಬದಲಾವಣೆ ಇದೆ ಅಲ್ಲ, ಅದು ಎಲ್ಲರಲ್ಲಿ ಆಗ್ತದ. ಆದ್ರೆ ಕೆಲವೊಬ್ಬರಲ್ಲಿ ಕೆಟ್ಟ ರೀತಿಯಿಂದ ಬದಲಾವಣೆ ಅಂತಾರೆ, ಕೆಲವೊಬ್ಬರಲ್ಲಿ ಬಹಳ ಒಳ್ಳೆ ರೀತಿಯಿಂದ ಬದಲಾವಣೆ ಅಂತಾರೆ. ನಾವು ನಮ್ ಹೊಟ್ಟಿ ಹಸ್ದಾಗ, ನಾವು ತೊಂದರೆಯಲ್ಲಿದ್ದಾಗ ನಮ್ ಚಿಂತೆ ಮಾಡ್ತಾ ಯಾರಾದ್ರೂ ನಮ್ಗೆ ಸಹಾಯ ಮಾಡಿದ್ರೆ ಸಾಕಪ್ಪ ಅಂತೇಳಿ ನಿರೀಕ್ಷಣೆ ಮಾಡ್ತಿರ್ತೀವಿ, ಅವರಿಂದ ಸಹಾಯವನ್ನ ನಿರೀಕ್ಷೆ ಮಾಡ್ತೀವಿ. ಮತ್ತು ನಮ್ಗೆ ಹೊಟ್ಟೆ ತುಂಬಿತು, ನಾವು ಒಂದ್ ಸ್ವಲ್ಪ ಅನುಕೂಲಸ್ಥರ ಆದೇವು ಅಂತಂದ್ರ ನಾವು ಅವ್ರವ್ರಿಗೆ ಸಹಾಯ ಮಾಡಕ್ ಯೋಚನೆ ಮಾಡ್ತೀವಿ. ಮಾಡೋದಂತೂ ದೂರ ಉಳಿತು, ಸಹಾಯ ಮಾಡೋ ಪ್ರಸಂಗ ಎದರ ಆದಂದ್ರೂ ಕೂಡ ನಾವು ಬಹಳ ಅಳತೆ ತೂಗಿ ಯೋಚನೆ ಮಾಡ್ತೀವಿ. ಯೋಚನೆ ಮಾಡ್ಬೇಕಾಕೈತಿ, ಇಲ್ಲಂತಲ್ಲ. ನಾವು ಎಲ್ಲಾ ದುಡಿದು ಮತ್ತೊಬ್ರಿಗೆ ಕೊಡಾಕಂತ ದುಡಿಯಲ್ಲ, ನಮ್ ಸಲಗೆ ದುಡಿತೀವಿ, ಸತ್ಯ ಅದು ಇರ್ಲಿ. ಆದ್ರೆ ಅದ್ರ ಜೊತೆಗೆ ನಾವು ಮಾಡ್ತಕ್ಕಂಥ ಇನ್ನೊಂದು ತಪ್ಪು ಏನಂತಂದ್ರ, ನಾವು ಸ್ವಲ್ಪ ಅನುಕೂಲಸ್ಥರಾದ ಬಹಳಷ್ಟು ಮಂದಿ ಮಾರ್ಗದರ್ಶನ ಮಾಡಕ್ ನೋಡ್ತೀವಿ. ಅವ್ರಿಗೆ ತಿಳುವಳಿಕೆ ಹೇಳೋದು, ಇವ್ರಿಗೆ ತಿಳುವಳಿಕೆ ಹೇಳೋದು ಅಂತ ನಾನೇ ಶಾಣೆ ಅಂತ ಬಹಳ ತಿಳ್ಕೊಂಬರ್ತೀವಿ. ಮತ್ತೊಬ್ಬರನ್ನ ಅಪಹಾಸ್ಯ ಮಾಡಿ ನಗೋದು, ಕೊಂಕು ನುಡಿಗಳನ್ನ ನುಡಿಯೋದು, ಇಂಥ ಕೆಲಸಗಳು ಶುರುವಾಗ್ತವೆ. ಮತ್ತೊಬ್ಬರು ಮಾತಾಡಕ್ ಶುರು ಮಾಡ್ಬಿಡ್ತೀವಿ. ಅದೇ ತಪ್ಪು. ನಮ್ಗ ಸ್ವಲ್ಪ ಹೊಟ್ಟೆ ತುಂಬಿದಂದ್ರ ಆಯ್ತು ಹಂಚ್ಕೊಂಡು ನಮ್ಮ ಇಲ್ಲ ನಮ್ಮ ಮಟ್ಟಕ್ಕೆ ನಾವು ಉಣ್ಣೋಣ. ಆದ್ರೆ ಮತ್ತೊಬ್ಬರ ಬಗ್ಗೆ ಕೊಂಕು ನುಡಿಯೋದು ಬೇಡ, ಬೇರೆಯವ್ರ ಬಗ್ಗೆ ಆಡ್ಕೋನು ಬೇಡ. ಅವ್ರು ನಮ್ಮ ಹತ್ರ ಬಂದು ಮಾರ್ಗದರ್ಶನ ಕೇಳ್ಕರ ತಿಳಿದಿತ್ತು ಹೇಳ್ಬೇಕು, ಸಹಾಯ ಆದ್ರ ಮಾಡ್ಬೇಕು, ಇಲ್ಲಾಂದ್ರೆ ಗೊತ್ತಿಲ್ಲ ಅಂತೇಳಿ ಸುಮ್ಮನೆ ಇರ್ಬೇಕು. ಅದು ಬಿಟ್ಟು ಅದು ಅವ್ರು ಬಂದಿದ್ದನ್ನ ನಾಲ್ಕು ಮಂದಿ ಎದುರು ಹೇಳ್ಕೊಂಡ್ ತಿರುಗಾಡಿ ಅಂಥವ್ರಿಗಿಟ್ಟು ಸಹಾಯ ಮಾಡ್ದೆ ಇಂಥವ್ರಿಗಿಟ್ಟು ಸಹಾಯ ಮಾಡ್ದೆ ಅಂತೇಳಿ ತಿರುಗಿರ್ತೀವಲ್ಲ, ನಮ್ಮಂತ ಮಳೆ ಯಾರು ಇಲ್ಲ. ಅದು ನಮ್ಮ ಮಳ್ಳತನ, ಹುಚ್ಚತನ, ಮಬ್ಬುತನ ಅದು. ಇನ್ನ ಹೊಟ್ಟೆ ತುಂಬಿದ ಮೇಲೂ ಕೂಡ ನಾವು ಮತ್ತೊಬ್ಬರನ್ನು ನಮ್ಮ ತಿಳ್ಕೊತೀವಲ್ಲ, ಅದು ಬಹಳ ಶ್ರೇಷ್ಠ ಬದಲಾವಣೆ. ಪರರ ಕಷ್ಟಕ್ಕೆ ಸ್ಪಂದಿಸುವ ಗುಣವನ್ನು ಬೆಳೆಸ್ಕೊಂತೀವಲ್ಲ, ಅದರಷ್ಟು ಶ್ರೇಷ್ಠ ಬದಲಾವಣೆ ಯಾವುದೂ ಅಲ್ಲ. ನಮ್ಗೆಲ್ಲ ಅನುಕೂಲ ಆತ, ನಾನು ಆ ಕಷ್ಟದಲ್ಲೇ ಬಂದೀನಿ, ಈಗ ಅವ್ರು ಆ ಕಷ್ಟದಾಗ ಸ್ವಲ್ಪ ಕೈ ಹಚ್ಚಿದ್ರೆ ಭಾರಿ ಆಗ್ತದ, ಒಂದಿಷ್ಟು ಕೈ ಹಚ್ಚಿ ಬಿಡಮ್, ಒಂದಿಷ್ಟು ಸಹಾಯದ ಕಷ್ಟ ನೀಡಿ ಬಿಡಮ್ ಅಂತೇಳಿ ನಾವೇನು ಒಂದು ಸಹಾಯದ ಹಸ್ತ ಚಾಚ್ತೀವಲ್ಲ, ಅದು ನಮ್ಮನ್ನ ಬಹಳ ಎತ್ತರಕ್ಕೆ ತಗೊಂಡು ಹೋಗ್ತದೆ, ಬಹಳ ಎತ್ತರಕ್ಕೆ ತಗೊಂಡು ಹೋಗ್ತದೆ. ನಾವು ನಾವು ದುಡ್ದಿದ್ದು ಅಷ್ಟು ಕೊಡಕ್ ಬೇಕಾಗಿಲ್ಲ, ಒಂದಿಷ್ಟು ಸಹಾಯ ಹಸ್ತ ಅವ್ರಿಗೆ ಅಲ್ಲಿ ಅವಶ್ಯಕತೆ ಇರ್ತದ, ನಮ್ಮ ಅಂತರಾತ್ಮಕ್ ಗೊತ್ತಾಗ್ತಿರ್ತದ. ಅಂತ ಸಂದರ್ಭದಲ್ಲಿ ಅವ್ರು ಕೇಳೋಕ ಸ್ವಾಭಿಮಾನ ಕಾಡ್ತಿರ್ತದ, ಮುಜುಗರ ಇರ್ತದ. ಅಂತಲ್ಲಿ ನಾವು ತಿಳ್ಕೊಂಡು ಅರ್ಥ ಮಾಡ್ಕೊಂಡು ನಾವೇ ಹೋಗಿ ಅವ್ರಿಗೊಂದಿಷ್ಟು ಸಹಾಯ ಹಸ್ತ ನೀಡ್ತೀವಲ್ಲ, ಅದು ನಮ್ಮ ವ್ಯಕ್ತಿತ್ವಕ್ಕೆ ಒಂದು ಭಾರಿ ಹೊಳಪನ್ನ ತಂದ್ಕೊಡ್ತದೆ. ಅದು ಅತ್ಯಂತ ಉತ್ತಮ ಬದಲಾವಣೆ, ಅದು ನಮ್ಮಲ್ಲಿ ಆಗ್ತಕ್ಕಂಥ ಅತ್ಯಂತ ಉತ್ತಮ ಬದಲಾವಣೆ ಅದು. ಅಂತ ಬದಲಾವಣೆ ನಮ್ಮಲ್ಲಿ ಬೇರೆಯವರನ್ನ ನಮ್ಮಂತೆ ತಿಳಿದುಕೊಂಡು ಬದುಕುವ ಒಂದು ಗುಣ ನಮ್ಮಲ್ಲಿ ಬೆಳೀತು ಅಂತ ಹೊಟ್ಟೆ ತುಂಬಿದ್ನಲ್ಲ, ಅದು ನಾವು ನಿಜವಾದ ಮನುಷ್ಯರು ಅಂತ ಅರ್ಥ. ಅವಾಗ ನಾವು ಮಾನವರಾಗ್ತೀವಿ, ಮನುಷ್ಯರಾಗ್ತೀವಿ. ಅಲ್ಲಿವರೆಗೂ ನಾವು ಬೇರೆನೆ ಮನುಷ್ಯರದು. ಯಾಕಂದ್ರೆ ಪ್ರಾಣಿಗಳಂತಂದ್ರೆ ಪ್ರಾಣಿಗಳು ನಮ್ಗಿಂತಲೂ ಶ್ರೇಷ್ಠ ಅದಾವ, ಮನುಷ್ಯನಕ್ಕಿಂತಲೂ ಶ್ರೇಷ್ಠ ಅದಾವ ಪ್ರಾಣಿಗಳು. ಅವುಗಳ ಅವಶ್ಯಕತೆ ಇದ್ದಾಗ ಮಾತ್ರ ಅವು ಬೇಟೆ ಆಡ್ತಾವ, ಅನಾವಶ್ಯಕವಾಗಿ ಆಡೋದ್ರಿಂದ ಅತಿ ಆಸೆ ಅವುಗಳಲ್ಲಿ ಇಲ್ಲ ನಮ್ಮಷ್ಟು. ಅದಕ್ಕೆ ಪ್ರಾಣಿಗಳು ಅನ್ನೋದ್ನು ತಪ್ಪೆ, ಯಾಕಂದ್ರೆ ಅವು ಶ್ರೇಷ್ಠ ಅದಾವ ನಮ್ಗಿಂತಲೂ. ಈ ರೀತಿಯಾಗಿ ನಮ್ಮ ಒಂದು ಕಷ್ಟ ಪರಿಸ್ಥಿತಿಯಲ್ಲಿ ಮತ್ತು ಸುಖದ ಪರಿಸ್ಥಿತಿಯಲ್ಲಿ ನಮ್ಮ ವರ್ತನೆ ಮೇಲೆ ನಮ್ಮ ಒಂದು ನಿಯಂತ್ರಣ ಇರ್ಬೇಕು ನಮ್ಗೆ. ಯಾಕಂದ್ರ ಬದುಕಲ್ಲಿ ಹಂಗನೂ ಬರ್ತಾವ, ಹಿಂಗನೂ ಬರ್ತಾವ, ಎಲ್ಲಾ ದಿನಗಳು ಬರ್ತಾವ. ಬೇರೆಯವ್ರ ಬದುಕಿನಲ್ಲಿ ಬರ್ತಾವ, ನಮ್ಮ ಬದುಕಿನಲ್ಲಿ ಬರ್ತಾವ. ಇವತ್ ನಮ್ ದಿನಗಳು ಒಳ್ಳೆವ, ಬೇರೆಯವ್ರ ದಿನಗಳು ಕೆಟ್ಟವ ಅಂತಂದ್ರ ಅದನ್ನ ನೋಡಿ ನಕ್ಕೆವು ಅಂತಂದ್ರ ನಾಳೆಗ್ ನಮ್ದು ಕೆಟ್ಟ ದಿನ ಬಂದಾಗ ನಾವು ನಮ್ಮ ನಕ್ಕಿದ್ದೇ ನಮ್ಗೆ ತಿಳಿತದ, ನಮ್ಗೆ ತ್ರಾಸ್ ಬಂತದ. ನಾವು ನಮ್ಮ ಅನುಕೂಲದಾಗ ಬೇರೆಯವ್ರ ಕಷ್ಟಕ್ಕೆ ಒಂದಿಷ್ಟು ಕೈ ಹಚ್ಚಿದ್ದೇವು ಅಂದ್ರೆ ನಮ್ಮ ಕಷ್ಟದಾಗ ಆ ಭಗವಂತ ಸಾವಿರ ಕೈಗಳನ್ನ ನಮ್ಗೆ ತಂದು ಸಹಾಯ ಮಾಡಕ್ ಹಚ್ತ, ಅದು ಶತಸಿದ್ಧ. ಆದ್ರ ಅಷ್ಟು ಒಂದು ಶುದ್ಧತೆಯಿಂದ ನಾವು ಆ ಕೆಲಸವನ್ನ ಮಾಡಿದ್ರು. ಕೆಲವೊಂದ್ಸರಿ ನಾವು ಏನ್ ಮಾಡ್ತೀವಿ ಅಂತಂದ್ರ ಶುದ್ಧತೆ ಎಲ್ಲಿ ಕಳ್ಕೊಂತೀವಿ ಅಂತಂದ್ರ ನಾವು ಸಹಾಯ ಮಾಡಿರ್ತೀವಿ ಇಲ್ಲ ಅಂತಲ್ಲ, ಬೇರೆಯವ್ರು ಕಷ್ಟದಲ್ಲಿ ಇರ್ತಾರ, ನಮ್ಗೆ ಸಾಮರ್ಥ್ಯ ಇರ್ತದ, ಅವ್ರಿಗೊಂದಿಷ್ಟು ಸಹಾಯ ಮಾಡ್ಬಿಡ್ತೀವಿ. ಸಹಾಯ ಮಾಡಿದ ನಂತರ ಊರ್ ತುಂಬಾ ಹೇಳ್ಕೊಂತ ಹೋಗ್ತೀವಿ, ಹೇಳ್ಕೊಂತ ಹೋಗಿ ಹೆಂಗ್ ಪರಿಸ್ಥಿತಿ ಮಾಡಿಟ್ಟಿರ್ತೀವಂದ್ರ, ಆ ಯಾರು ಸಹಾಯ ಪಡೆದಿರ್ತಾನಲ್ಲ ಆತ ಎಂದೂ ಯಾರಿಂದೂ ಸಹಾಯ ಪಡೆದುಕೊಳ್ಳದಂತ ಸ್ಥಿತಿಯನ್ನ ನಿರ್ಮಾಣ ಮಾಡ್ಬಿಡ್ತೀವಿ. ಅಷ್ಟು ಆತನಿಗೆ ಮುಜುಗರ ಆಗುವಂತೆ ಮಾಡಿರ್ತೀವಿ. ಎಲ್ಲರೂ ಆತ ಕೇಳಿರ್ತಾರ, ಆತ ಇನ್ನೊಬ್ಬ ನಾ ತಗೋಬಾರ್ದಪ್ಪ ಇಂಥ ಸಹಾಯ ಅನ್ನಂಗ್ ಮಾಡಿಬಿಟ್ಟಿರ್ತೀವಿ. ಹಂಗ್ ಮಾಡೋದ ಬೇಡ. ನಾವು ಮಾಡಿದ್ದು ಸಹಾಯ ಆಗೋದಿಲ್ಲ, ಅದು ಅವರ ಸಾವನ್ನ ತಂದಿಟ್ಟಾನಾಗತ್ತೆ. ನಮ್ಮ ಸಹಾಯ ಮಾಡಿದ್ದು ಈ ಕೈಲಿಂದ ಮಾಡಿದ್ದು ಈ ಕೈ ಗೊತ್ತಾಗ್ಬಾರ್ದು ಅಂತ ಹೇಳ್ತಾರ. ಯಾಕಂದ್ರ ಎಡದಿನ ವ್ಯಕ್ತಿ ಮುಜುಗರ ಆಗ್ಬಾರ್ದು, ಮತ್ತ ಆತನು ಸ್ವಾಭಿಮಾನದಿಂದ ಬದುಕ್ಬೇಕತ್ತ. ನಮಗ ಭಗವಂತನ ಅಷ್ಟಂತ ನಾವು ಕೊಟ್ಟಕ್ಕ ಆಗಲ್ಲ. ಭಗವಂತ ಈ ಜೀವನ ಕೊಟ್ಟಾನ ಎಲ್ಲರಿಗೆ, ಆ ಜೀವನಕ್ಕೆ ಏನ್ ಬೇಕು ಎಲ್ಲಾನು ಕೊಟ್ಟಾನ. ಅನ್ ಅಂತ ಕೊಡೋ ಕೊಡುಗೆ ಅಂತ ನಮ್ಮಿಂದ ಕೊಡಕ್ ಸಾಧ್ಯನೇ ಇಲ್ಲ. ಏನೋ ಒಂದ್ ಚೂರು ಸಣ್ಣ ಸಹಾಯ ಹಸ್ತ ಚಾಚತ್ವಿ, ಆ ಸಣ್ಣ ಸಹಾಯ ಹಸ್ತ ಚಾಚಿತನ್ನೇ ಅಗಾಧವಾಗಿ ಹೇಳ್ಕೋತ ಹೋದೆವು ಅಂತಂದ್ರ ಆ ಸಹಾಯ ತಗೊಂಡ್ ವ್ಯಕ್ತಿ ಪರಿಸ್ಥಿತಿ ಹೆಂಗ ಆಗ್ತದ? ಅದು ಭಾಳ ಕೆಟ್ಟ ಪರಿಸ್ಥಿತಿ ಅದ. ಅಂಥದ ಕೆಲಸವನ್ನು ನಾವು ಮಾಡಬಾರ್ದು. ಮಾಡಿದವನ್ನ ನಾವು ಮಾಡಿದ ಸಹಾಯನು ಪೂರ್ತಿ ವ್ಯರ್ಥ ಆಗಿ ತಿರುಗಿ ಉಲ್ಟಾ ಆಗ್ತದ ನಮ್ದು.